ಮಿತ್ತೂರಿನ ಮಾಜಿ ಸಂಸದ ದಡ್ಡ ಶಿಖಾಮಣಿ ಪ್ರತಾಪ್ ಸಿಂಹ ಅವರೇ ನಿಮ್ಮನ್ನು ನಾನು ಸುಮ್ಮನೆ ದಡ್ಡ ಶಿಖಾಮಣಿ ಅಂತ ಕರೀತಾ ಇಲ್ಲ ವಿತ್ ಪ್ರೂಫ್ ಇಟ್ಕೊಂಡು ಕರಿತಾ ಇದ್ದೀನಿ ನೆನ್ನೆ ತಾವು ಪ್ರೆಸ್ ಮೀಟಲ್ಲಿ ಏನು ಹೇಳಿದ್ರಪ್ಪ ಇಂಡಿಯಾಸ್ ಎಕ್ಸ್ಟರ್ನಲ್ ಡೆಪ್ಟು ಸೆವೆನ್ ಸಿಕ್ಸ್ ಬಿಲಿಯನ್ ಯು ಎಸ್ ಡಾಲರ್ಸ್ ಇದೆ ಜಿ ಪಿ ಟಿಯಲ್ಲಿ ಹೋಗು ನೋಡಿ ಅಂತ ಅದೇ ಚ್ಯಾಟ್ ಜಿ ಪಿ ಟಿಯಲ್ಲಿ ಹೋಗಿ ನಾನು ನೋಡಿದ್ನಪ್ಪ ಸೆವೆನ್ ತರ್ಟಿ ಸಿಕ್ಸ್ ಯು ಎಸ್ ಡಾಲರ್ಸ್ ಇದೆ ಮಾರ್ಚ್ ತರ್ಟಿ ಫಸ್ಟಿಗೆ ನೀನೇನು ಹೇಳಿದೆ ಅದನ್ನು ಇಂಡಿಯನ್ ರುಪಿ ಕನ್ವರ್ಟ್ ಮಾಡಿದ್ರೆ ಅರುವತ್ತು ಸಾವಿರ ಕೋಟಿ ಆಗುತ್ತಂತೆ ಪ್ರತಾಪ್ ಸಿಂಹ ಅವರೇ ನಿಮಗೆ ಮ್ಯಾಥಮೆಟಿಕ್ಸ್ ಪಾಠ ಹೇಳ್ಕೊಟ್ಟಿರೋ ಟೀಚರ್ ಫೋನ್ ನಂಬರ್ ನನಗೆ ಕೊಟ್ಟರೆ ನಾನು ಅವ್ರಿಗೆ ಫೋನ್ ಮಾಡಿ ಸರ್ ಇಂಥ ಅಯೋಗ್ಯರಿಗೆ ದಡ್ಡ ಶಿಖಾಮಣಿಗಳಿಗೆ ನೀವು ಮ್ಯಾಥ್ಸ್ ಹೇಳ್ಕೊಡ್ಬೇಡಿ ನಿಮ್ಮ ಮರ್ಯಾದೆ ಕಳೀತಾರೆ ಅಂತ ಅವ್ರಿಗೆ ಫೋನ್ ಮಾಡಿ ಹೇಳೋಣ ಅಂತಿದ್ದೀನಿ ಸೆವೆನ್ ತರ್ಟಿ ಸಿಕ್ಸ್ ಯು ಎಸ್ ಬಿಲಿಯನ್ ಡಾಲರ್ಸ್ನ ಇಂಡಿಯನ್ ರುಪಿಗೆ ಕನ್ವರ್ಟ್ ಮಾಡಿದ್ರೆ ಅರುವತ್ತೊಂದು ಲಕ್ಷ ಕೋಟಿ ಆಗುತ್ತೆ ಪ್ರತಾಪ್ ಸಿಂಹ ಅರುವತ್ತು ಸಾವಿರ ಕೋಟಿ ಅಲ್ಲ ಚಾಟ್ ಜಿ ಪಿ ಟಿ ಅಲ್ಲಪ್ಪ ಅದು ಬರ್ತಾ ಇರೋದು ನಿನಗೆ ಡೌಟ್ ಇದ್ದರೆ ಚೆಕ್ ಮಾಡು ಸೆವೆನ್ ತರ್ಟಿ ಸಿಕ್ಸ್ ಯು ಎಸ್ ಬಿಲಿಯನ್ ಡಾಲರ್ ಅರವತ್ತೊಂದು ಲಕ್ಷ ಕೋಟಿ ನಮ್ಮ ಮೇಲೆ ಇದೆ ನಿನಗೆ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಬರಲ್ಲ ನಮ್ಮ ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಮಾತಾಡ್ತೀಯಾ ಏನಂದೆ ಅದೇನೇ ನಾವು ಮಾತಾಡ್ತೀಯಲ್ಲ ಪ್ರತಾಪ್ ಸಿಂಹ ನೀನಲ್ಲ ನಿಮ್ಮಪ್ಪ ಅಲ್ಲ ನಿಮ್ಮ ತಾತ ಅಲ್ಲ ಯತ್ನಾಳ್ ಅವ್ರ ಅಪ್ಪ ಅಲ್ಲ ಅವ್ರ ತಾತ ಅಲ್ಲ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ನೀವೇನು ಮಾಡೋಕ್ಕಾಗಲ್ಲ ಇಷ್ಟಕ್ಕೂ ನಮ್ಮ ಸಾಹೇಬ್ರ ಪತ್ರದಲ್ಲಿ ಏನು ಬರೆದಿದ್ದಾರೆ ಒಬ್ಬ ಅಯೋಗ್ಯನಿಗೆ ಬಿ ಜೆ ಪಿ ಅವನಿಗೆ ನಿಮ್ಗೆ ಓದೋ ಶಕ್ತಿ ಇದೆಯಾ ಪತ್ರದಲ್ಲಿ ಏನು ಬರೆದಿರೋದವ್ರು ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಸರ್ಕಾರಿ ಶಾಲೆ ಅನುದಾನಿತ ಶಾಲೆಗಳು ಬಡವ್ರ ಮಕ್ಳು ರೀ ನಿಮ್ಮ ಮಕ್ಕಳು ಎನ್ ಪಿ ಎಸ್ಸು ಡಿ ಪಿ ಎಸ್ಗಳಲ್ಲಿ ಓದ್ತಾ ಇದ್ದಾರಲ್ಲ ನಿಮ್ಮ ಮಕ್ಕಳು ಇಂಟರ್ನ್ಯಾಷನಲ್ ಸ್ಕೂಲ್ಸಲ್ಲಿ ಓಡ್ತಾ ಓದ್ತಾ ಇದ್ದಾರಲ್ಲ ಆ ಇಂಟರ್ನ್ಯಾಷನಲ್ ಸ್ಕೂಲ್ಸಲ್ಲಿ ನೀವು ಚಟುವಟಿಕೆ ಮಾಡ್ಕೊಳ್ರಪ್ಪ ನಮ್ಮದೇನು ಅಭ್ಯಂತರ ಇಲ್ಲ ನಾವು ಕೇಳ್ತಿರೋದು ಬಡವ್ರ ಮಕ್ಕಳು ಓದ್ತಿರೋ ಸರ್ಕಾರಿ ಶಾಲೆ ಅನುದಾನಿತ ಶಾಲೆಯಲ್ಲಿ ನೀವು ಹೋಗ್ಬಿಟ್ಟು ಕ್ಯಾಂಪ್ಗಳು ಮಾಡಿದ್ರೆ ಆ ಮಕ್ಕಳ ಶೆಡ್ಯೂಲ್ಗೆ ಅಕಾಡೆಮಿಕ್ಗೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಸಾಯಾಬ್ರ ಬರೆದಿರೋದು ನೀವು ಯಾರಾದರೂ ನೆಟ್ಟಕ್ಕೆ ಪತ್ರ ಓದಿದ್ದೀರಾ ಇಲ್ಲಿ ಅದರ ಆ್ಯಕ್ಟಿವಿಟೀಸ್ನ ಬ್ಯಾನ್ ಮಾಡಿ ಅಂದಿದ್ದಾರೆ ತಪ್ಪೇನಿದೆ ಸರ್ಕಾರಿ ಶಾಲೆಯಲ್ಲಿ ಯಾವ ಆ್ಯಕ್ಟಿವಿಟೀಸು ನಡಿಬಾರ್ದು ನನ್ನ ಕ್ಷೇತ್ರದ ಸರ್ಕಾರಿ ಶಾಲೆಗಳನ್ನ ನಾನು ಯಾವ ಆ್ಯಕ್ಟಿವಿಟಿ ನಡೆಯೋಕ್ಕೂ ಬಿಟ್ಟಿಲ್ಲ ಇವತ್ತಿಗೂ ಯಾಕೆ ಬಡವ್ರ ಮಕ್ಳಿಗೊಂದು ನ್ಯಾಯ ನಿಮ್ಮ ಮಕ್ಕಳಿಗೊಂದು ನ್ಯಾಯನಾ ಅಶೋಕಣ್ಣ ನಿಮ್ಮ ಎನ್ ಪಿ ಎಸ್ ಇದೆ ಅಲ್ಲ ಎಲ್ಲ ಎನ್ ಪಿ ಎಸ್ಸಲ್ಲೂ ಪರ್ಮಿಷನ್ ಕೊಡೋಣ ನಾವು ಸರ್ಕಾರದಿಂದ ಪರ್ಮಿಷನ್ ಕೊಡಿಸ್ತೀವಿ ಅಲ್ಲಿ ಮಾಡಿಸೋಣ ನೀವು ಸರ್ಕಾರಿ ಪ್ರಾಪರ್ಟಿಗಳಲ್ಲಿ ಬಂದು ಮಾಡಿದ್ರೆ ಏನರ್ಥ ಪ್ರಿಯಾಂಕಾ ಸಾಹೇಬ್ರನ್ನ ಟಾರ್ಗೆಟ್ ಮಾಡಿ ಇಟ್ಟಿದ್ದೀರಾ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಲೇ ಪ್ರತಾಪ ನೀನು ಸೀನಿಯರ್ಸ್ ಗೌರವ ಕೊಟ್ಟರೆ ನಾನು ನಿನಗೆ ಕೊಡ್ತೀನಿ ಸಂತೋಷ್ ಲಾಡ್ ಸಾಹೇಬ್ರ ವಯಸ್ಸು ಗೊತ್ತಾ ನಿನಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ವಯಸ್ಸು ಗೊತ್ತಾ ನಿನಗೆ ಐವತ್ತು ವರ್ಷದಿಂದ ರಾಜಕಾರಣದಲ್ಲಿರೋ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಎಷ್ಟು ಮೂರನೇ ಎಲೆಕ್ಷನ್ಗೆ ಬಿ ಫಾರ್ಮ್ ತಗೊಳ್ಳೋಕ್ಕೆ ಯೋಗ್ಯತೆ ಇಲ್ದಾರೋ ಹೌದು ನಿನ್ನನ್ನು ನಾನು ನಿನ್ನೆನೆಂದ್ರೆ ಗುರು ನಾವು ನಿನ್ನ ಶಿಷ್ಯ ಅಂತ ಕರೆಯಲ್ಲ ನಿನ್ನಂತ ನಾಲಾಯಕಗಳಿಗೆ ಪಾಠ ಮಾಡಕ್ಕೆ ನಾವು ರೆಡಿ ಇಲ್ಲ ಮ್ಯಾಥಮೆಟಿಕ್ಸ್ ಬರೋಲ್ವ ನಿನಗೆ ಚಾಟ್ ಜಿ ಪಿ ಟಿ ಅಲ್ಲಿ ಸಮತ್ಕೊಂಡ್ ಹಾಂ ಏನು ಇಂಗ್ಲೀಷಲ್ಲಿ ಇರೋದನ್ನೆಲ್ಲ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಅದು ಯಾವುದೋ ಕತ್ತಲೇ ಜಗತ್ತೋ ಬೆತ್ತಲೆ ಜಗತ್ತೋ ಬರದಷ್ಟು ಈಸಿ ಅನ್ಕೊಂಡಿದ್ಯೇನೋ ಚಾಟ್ ಜಿ ಪಿ ಟಿ ಎಲ್ಲೋಗಿ ಇನ್ನೊಂದು ಸಲ ನೀನು ಹೇಳಿರೋ ನಂಬರೇ ಕನ್ವರ್ಟ್ ಮಾಡಿ ನೋಡು ಇನ್ನು ನಮ್ಮ ಯತ್ನಾಳ್ ಸಾಹೇಬ್ರು ಏನೇನೋ ಅಪ್ಪ ಅದೇನೇನೋ ಮಾತಾಡಿದ್ದಾರೆ ಯತ್ನಾಳ್ ಸಾಹೇಬ್ರೆ ಒಂದು ಸಲ ನಿಮಗೆ ಸ್ಟೇಟಲ್ಲಿ ಮಿನಿಸ್ಟರ್ ಆಗೋಕ್ಕಾಯ್ತಾ ಸರ್ ಏನೋ ವಾಜಪೇಯಿ ಅವರು ಕೃಪಾ ಕಟಾಕ್ಷ ಮೋಸ್ಟ್ಲಿ ಕಾಲು ಹಿಡ್ದಿದ್ರೇನೋ ಒಂದು ಸಲ ಆದ್ರಿ ಒಂದು ಎ ಐ ಸಿ ಸಿ ಅಧ್ಯಕ್ಷರ್ರಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಿಮ್ಮ ಫೈಟ್ ಏನಿದ್ರೆ ನಮ್ಮ ಜೊತೆ ಮಾಡಿ ದೊಡ್ಡವ್ರನ್ನ ತರ್ತೀರಾ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡ್ತಿದ್ದೀರ ತಾನೇ ನಿಮ್ಮ ಹತ್ರ ಫ್ಯಾಕ್ಟ್ಸ್ ಇದ್ದರೆ ಮಾತಾಡಿ ನಮ್ಮ ಜೊತೆ ದೊಡ್ಡ ಸಾಹೇಬ್ರನ್ನ ಹಾಕ್ತಾ ನೀವು ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಯತ್ನಾಳ್ ನಿಮಗಿದೆಯಾ ಎ ಸಿ ಸಿ ಅಧ್ಯಕ್ಷರಲ್ಲಿ ನೀವೆಲ್ಲಿ ಇವಾಗೇನೋ ನಿನ್ನೆಯಿಂದ ಹೊಸ ನಾಟಕ ಸ್ಟಾರ್ಟ್ ಮಾಡಿದ್ದಾರೆ ನನಗೆ ಗೊತ್ತಿರೋ ಪ್ರಕಾರ ಯತ್ನಾಳ್ ಡ್ರಾಮಾ ಕಂಪನಿ ಅವ್ರಿಗೆ ಮತ್ತೆ ಬಿ ಜೆ ಪಿಗೆ ಬರ್ತಾರಂತೆ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಏನೂ ಮಾತಾಡಲ್ವಂತೆ ನಾವು ಯಡಿಯೂರಪ್ಪ ಅವ್ರ ಬಗ್ಗೆ ಮಾತಾಡುವಾಗ ಸಾಹೇಬ್ರು ಒಂದು ಸೇರಿಸಿ ಮಾತಾಡ್ತೀವಿ ಈ ಅಯೋಗ್ಯರಿಗೆ ಏನಾಗಿದೆ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಮಾತಾಡೋಕ್ಕೆ ಏನಾಗಿದೆ ಇದು ಪ್ರತಾಪ ಇನ್ನು ನೆಕ್ಸ್ಟು ನಮ್ಮ ಅಶೋಕ್ ಅವರು ಏನೇನೋ ಸಿ ಟಿ ರವಿಯವರು ನಿನ್ನೆ ಪ್ರಿಯಾಂಕಾ ಖರ್ಗೆ ಸಾಹೇಬ್ರನ್ನ ಬಹಿರಂಗ ಚರ್ಚೆಗೆ ಆಹ್ವಾನಿಸಿದ್ದಾರೆ ಸಿ ಟಿ ರವಿಯವರೇ ನಾನು ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೀನಿ ನೀವು ನನ್ನ ಜೊತೆ ಬಹಿರಂಗ ಚರ್ಚೆಯಲ್ಲಿ ಗೆದ್ದರೆ ನಾನೇ ನಮ್ಮ ಪ್ರಿಯಾಂಕ್ ಸಾಹೇಬ್ರ ಹತ್ರ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು ನಾನು ಸಿ ಟಿ ರವಿಯವ್ರ ಸವಾಲು ನೀವು ನನ್ನ ಜೊತೆ ಬಹಿರಂಗ ಚರ್ಚೆಗೆ ಬನ್ನಿ ನೀವು ನನ್ನ ಜೊತೆ ಗೆದ್ರೆ ಪ್ರಿಯಾಂಕ್ ಸಾಹೇಬ್ರ ಹತ್ರ ನಾನು ಹೋಗ್ತೀನಿ ನಿಮ್ಮನ್ನು